ನಮಸ್ಕಾರ ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಅದರದ್ದೇ ಆದಂತಹ ಮಹತ್ವ ಇದೆ. ಅನೇಕ ಜನರು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬ್ತಾರೆ. ಅವರ ಜೀವನದಲ್ಲಿ ಏನೇ ಒಂದು ಅಡೆತಡೆಗಳು, ಒಳ್ಳೆಯ ಕೆಲಸಗಳು ಆದರೆ ಅದು ಅವರ ಒಂದು ಜಾತಕದ ಫಲದಿಂದಲೇ ಅಂತ ನಂಬುವಂತಹ ಸಂಖ್ಯೆ ಬಹಳಷ್ಟು ಇದೆ ಭಾರತದಲ್ಲಿ. ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಈ ಜ್ಯೋತಿಷ್ಯವನ್ನು ನಂಬ್ತಾರೆ. ಯಾರು ಹಿಂದೂ ಧರ್ಮವನ್ನು ನಂಬ್ತಾರೋ, ಹಿಂದೂ ದೇವತೆಗಳ ಪೂಜೆಯನ್ನು ಮಾಡ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ಅಪಾರ ನಂಬಿಕೆಯನ್ನು ಇಟ್ಟಿರ್ತಾರೆ. ಹಾಗಾದರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳುತ್ತಾರೆ. ಏನು ಬರುವಂತಹ ಒಂದು ರಾಶಿಗಳ ಫಲದಲ್ಲಿಯೂ ಕೂಡ ಅನೇಕರು ನಂಬಿಕೆಯನ್ನು ಇಟ್ಟಿರ್ತಾರೆ. ಹಾಗೆ ಈ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡುವುದಾದರೆ 4 ರಾಶಿಯ ಚಿಹ್ನೆಗಳು ತಮ್ಮ ಸಮಸ್ಯೆಗಳನ್ನು ಮುಖ್ಯವಾಗಿ ಅವರ ತಾಯಿಗೆ ಅಥವಾ ಕುಟುಂಬದವರಿಗೆ ಹೇಳದೆ ರಹಸ್ಯವಾಗಿ ಇಡ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಯಾವ ಯಾವ ರಾಶಿಯವರು ತಮ್ಮ ಕಷ್ಟಗಳನ್ನು ತಮ್ಮ ತಾಯಿಯ ಜೊತೆ ಹಂಚಿಕೊಳ್ಳೋಕೆ ಇಷ್ಟಪಡಲ್ಲ ಅಥವಾ ಅವರಿಂದ ಮುಚ್ಚಿಡ್ತಾರೆ ಅಂತ ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ರಾಶಿಯಲ್ಲಿಯೂ ಕೂಡ ಜನಿಸಿದಂತಹ ಜನರು ತಮ್ಮದೇ ಆದಂತಹ ರೀತಿಯಲ್ಲಿ ಅನನ್ಯರಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಕೆಲವು ಸಾಮರ್ಥ್ಯ ಹಾಗೂ ವಿಭಿನ್ನ ವ್ಯಕ್ತಿತ್ವ ಕೂಡ ಇರುತ್ತೆ. ಪ್ರತಿಯೊಬ್ಬರು ಕೂಡ ಯಾವಾಗಲೂ ತೆರೆದ ಪುಸ್ತಕದಂತೆ ಇರೋದಿಲ್ಲ. ಕೆಲವೊಂದು ವಿಷಯಗಳನ್ನು ತಮ್ಮವರಿಂದ, ತಮ್ಮ ಮನೆಯವರಿಂದ ಮರೆಮಾಚಲು ಬಯಸ್ತಾರೆ. ವಿಶೇಷವಾಗಿ ಹೆತ್ತವರಿಂದ ಕೆಲ ರಾಶಿಯ ಪುರುಷರು ತಮ್ಮ ಸಂಕಷ್ಟಗಳನ್ನು, ಕೆಲವೊಂದು ವಿಚಾರಣೆಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡುವುದಿಲ್ಲ. ಹೆತ್ತವರಿಂದ ಗೌಪ್ಯವಾಗಿ ಇಡಲು ಬಯಸ್ತಾರೆ. ಹಾಗಾದರೆ ಯಾವ ಯಾವ ರಾಶಿಯವರು ತಮ್ಮ ಹೆತ್ತವರಿಂದ ಇಂತಹ ವಿಚಾರಗಳನ್ನು ರಹಸ್ಯವಾಗಿ ಇಡೋಕೆ ಬಯಸ್ತಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ವೃಶ್ಚಿಕ ರಾಶಿ ಅಂತ ಹೇಳ್ಬೋದು. ಗೌಪ್ಯತೆಯ ವಿಷಯಕ್ಕೆ ಬಂದಾಗ ವೃಶ್ಚಿಕ ರಾಶಿಯ ಪುರುಷರು ಅಥವಾ ಮಹಿಳೆಯರು ನಂಬರ್ 1 ಅಂತಾನೆ ಹೇಳಬಹುದು. ಇವರು ತಮ್ಮ ಪೋಷಕರ ಬಳಿ ಯಾವುದೇ ವಿಷಯಗಳನ್ನು ಹಂಚಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ವಿಶೇಷವಾಗಿ ಕಷ್ಟಗಳನ್ನು ಇವರು ಹೇಳಿಕೊಳ್ಳೋಕೆ ಹೋಗಲ್ಲ. ಮಂಗಳನಿಂದ ಆಳಲ್ಪಡುವಂತಹ ವೃಶ್ಚಿಕ ರಾಶಿಯವರು ಬಹಳ ಖಾಸಗಿಯಾಗಿರ್ತಾರೆ ಅಂತ ಹೇಳ್ಬೋದು. ಅಂದರೆ ತುಂಬ ಪ್ರೈವೇಟ್ ಆಗಿಡೋಕೆ ಇವರು ಇಷ್ಟಪಡ್ತಾರೆ. ಇವರು ಪೋಷಕರಿಗೆ ಬಹಿರಂಗಪಡಿಸಬಹುದಾದಂತಹ ಒಂದು ವಿಷಯಗಳ ಬಗ್ಗೆ ಬಹಳ ಜಾಗರೂಕತೆಯಿಂದ ಇರ್ತಾರೆ. ಹಣಕಾಸಿನ ವಿಷಯಗಳನ್ನು, ತಮ್ಮ ಕಷ್ಟಗಳನ್ನು ಸಹ ಅವರು ನಿಗೂಢವಾಗಿ ಇಡಲು ಬಯಸ್ತಾರೆ. ಸಾಮಾನ್ಯ ವಿಷಯಗಳನ್ನು ಮಾತ್ರ ಅವರು ಹಂಚಿಕೊಳ್ಳೋಕೆ ಇಷ್ಟಪಡ್ತಾರೆ ಅಂತ ಹೇಳಲಾಗುತ್ತೆ. ವೃಶ್ಚಿಕ ರಾಶಿಯ ಪುರುಷರು ಮತ್ತು ಮಹಿಳೆಯರು ತಮ್ಮ ಪೋಷಕರನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇರ್ತಾರೆ. ಅವರ ಮನಸ್ಸಿಗೆ ನೋವು ಮಾಡಲು ಅವರು ಬಯಸೋದಿಲ್ಲ. ವೃಶ್ಚಿಕ ರಾಶಿಯ ಪುರುಷರು ಹಾಗೂ ಮಹಿಳೆಯರು ತಮ್ಮ ಪೋಷಕರನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ. ಅದರಿಂದಾಗಿ ಅವರು ತಮ್ಮ ಪೋಷಕರ ಮನಸ್ಸಿಗೆ ನೋವು ಮಾಡಲು ಬಯಸೋದಿಲ್ಲ. ತಮ್ಮ ಬಗ್ಗೆ ಯೋಚನೆ ಮಾಡಬೇಕು, ಅವರಿಗೆ ಕಷ್ಟ ಕೊಡಬೇಕು ಅನ್ನೋ ರೀತಿ ಕೂಡ ಅವರು ಬಯಸೋಕೆ ಹೋಗಲ್ಲ. ಹೀಗಾಗಿ ಪೋಷಕರೊಂದಿಗೆ ಸಿಹಿ ಸುದ್ದಿಗಳನ್ನು ಮಾತ್ರ ಈ ರಾಶಿಯ ಜನರು ಹಂಚಿಕೊಡ್ತಾರೆ.
ಕಷ್ಟ, ನೋವು, ಬೇಸರ ಇವ್ಯಾವುಗಳನ್ನು ಕೂಡ ಅವರು ತಮ್ಮ ಕುಟುಂಬದವರ ಬಳಿ ಅಥವಾ ಪೋಷಕರ ಬಳಿ ಹೇಳಿಕೊಳ್ಳೋಕೆ ಇಷ್ಟಪಡಲ್ಲ. ಇದು ಇವರ ಗುಣ ಆಗಿರುತ್ತೆ. ನಂತರ ರಾಶಿ ನೋಡುವುದಾದರೆ ಮಕರ ರಾಶಿ. ಈ ಮಕರ ರಾಶಿಯ ಜನರು ಬಹಳ ಶಿಸ್ತುಬದ್ಧರಾಗಿರ್ತಾರೆ. ಸ್ವಯಂ ನಿಯಂತ್ರಣವನ್ನು ಕೂಡ ಇವರು ಹೊಂದಿರ್ತಾರೆ. ಕಷ್ಟಗಳನ್ನು ನಿಭಾಯಿಸುವಂತಹ ಶಕ್ತಿ ಇವರಿಗೆ ಜಾಸ್ತಿ ಇರುತ್ತೆ. ಕರ್ಮ ಮತ್ತು ಶಿಸ್ತಿನ ಗ್ರಹವಾದಂತಹ ಶನಿಯಿಂದ ಆಳಲ್ಪಡುವಂತಹ ಈ ಮಕರ ರಾಶಿಯವರು ಅವರ ಜೀವನದಲ್ಲಿ ಶಿಸ್ತನ್ನು ಪಾಲಿಸ್ತಾ ಇರ್ತಾರೆ. ಪೋಷಕರನ್ನು ಇವರು ಹೆಚ್ಚು ಪ್ರೀತಿಸಿ ಕಾಳಜಿಯಿಂದ ನೋಡಿಕೊಳ್ಳಲು ಬಯಸ್ತಾರೆ. ತಮ್ಮಿಂದಾಗಿ ಪೋಷಕರು ಬೇಸರಗೊಳ್ಳುವುದು ಈ ಮಕರ ರಾಶಿಯ ಜನರಿಗೆ ಇಷ್ಟ ಆಗೋದಿಲ್ಲ. ಜೊತೆಗೆ ತಮ್ಮ ಬಗ್ಗೆ ಯೋಚಿಸುವುದನ್ನು ಕೂಡ ಈ ರಾಶಿಯ ಜನರು ಬಯಸುವುದಿಲ್ಲ. ಹೀಗಾಗಿ ತಮ್ಮ ಕಷ್ಟಗಳನ್ನು ಪೋಷಕರ ಬಳಿ ರಹಸ್ಯವಾಗಿ ಇಡಲು ಪ್ರಯತ್ನ ಮಾಡ್ತಾರೆ. ತೀರಾ ಅಗತ್ಯವಿಲ್ಲದ ಹಾಗೂ ಪೋಷಕರನ್ನು ಖುಷಿಗೊಳಿಸುವಂತಹ, ಸಂತೋಷಪಡಿಸುವಂತಹ ಒಂದು ವಿಚಾರಗಳು ಏನಾದರೂ ಇದ್ದರೆ ಮಾತ್ರ ಅಂತಹ ವಿಚಾರಗಳನ್ನು ಇವರು ಹಂಚಿಕೊಳ್ತಾರೆ. ಅಲ್ಲದೆ ಮಕರ ರಾಶಿಯವರು ಸಾಮಾಜಿಕ ಗೌರವವನ್ನು ಬಯಸುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಹೀಗಾಗಿ ಖ್ಯಾತಿಗೆ ಹಾನಿ ಮಾಡುವಂತಹ ಯಾವುದೇ ವಿಷಯಗಳನ್ನು ಸಹ ಇವರು ಬಹಿರಂಗಪಡಿಸೋಕೆ ಇಷ್ಟಪಡೋದಿಲ್ಲ. ಅವರು ಇಂತಹ ವಿಚಾರಗಳಲ್ಲಿ ತುಂಬಾ ಜಾಗರೂಕತೆಯಿಂದ ನಡೆದುಕೊಳ್ತಾರೆ. ನಂತರ ರಾಶಿಯನ್ನು ನೋಡುವುದಾದ್ರೆ ಮೀನರಾಶಿ. ಈ ಮೀನರಾಶಿಯ ಜನರು ಪೋಷಕರ ಮೇಲೆ ತುಂಬಾ ಪ್ರೀತಿ ಗೌರವವನ್ನು ಹೆಚ್ಚಾಗಿ ತೋರಿಸ್ತಾ ಇರ್ತಾರೆ. ಇವರು ತಮ್ಮ ಕಷ್ಟಗಳನ್ನು ಪೋಷಕರ ಬಳಿ ಹೇಳಿಕೊಳ್ಳಲು ಇಚ್ಛಿಸೋದಿಲ್ಲ. ಗುರುಗ್ರಹದಿಂದ ಆಳಲ್ಪಡುವಂತಹ ಈ ರಾಶಿಯ ಜನರು ತುಂಬಾ ಬುದ್ಧಿವಂತರಾಗಿರ್ತಾರೆ. ಇವರಿಗೆ ಕಷ್ಟಗಳನ್ನು ನಿಭಾಯಿಸುವ, ಸವಾಲುಗಳನ್ನು ಸ್ವೀಕರಿಸುವಂತಹ ಕೆಲಸಗಳು ಅಂದರೆ ತುಂಬಾ ಇಷ್ಟಾನೆ ಅಂತ ಹೇಳ್ಬಹುದು. ಯಾರಿಗೂ ಬೇಡವಾದಂತಹ ವಿಷಯಗಳನ್ನು, ವಿಚಾರಗಳನ್ನು ತಿಳಿಯಲು ಇವರು ಹೆಚ್ಚಾಗಿ ಬಯಸ್ತಾ ಇರ್ತಾರೆ. ಯಾವಾಗಲೂ ಕೂಡ ಇವರ ಈ ಪ್ರಯತ್ನದಲ್ಲಿ ಕಷ್ಟಗಳು ಸಾಮಾನ್ಯವಾಗಿ ಬರ್ತಾನೆ ಇರುತ್ತವೆ. ತಾವೇ ಆಯ್ಕೆ ಮಾಡಿಕೊಂಡ ಈ ಸವಾಲುಗಳನ್ನು ಮತ್ತೊಬ್ಬರಿಗೆ ಹಂಚಿಕೊಳ್ಳಲು ಅಥವಾ ಅವುಗಳನ್ನು ಹೇರಲು ಇಚ್ಛೆ ಪಡೋದಿಲ್ಲ ಇವರು. ತಮ್ಮ ಪೋಷಕರಿಂದ ಇವರು ಕೆಲ ವಿಷಯಗಳನ್ನು ರಹಸ್ಯವಾಗಿ ಇಡೋಕೆ ಬಯಸ್ತಾರೆ. ಅಲ್ಲದೆ ಇವರು ಹೆಚ್ಚು ಸಹಾನುಭೂತಿ ಮತ್ತು ಸೂಕ್ಷ್ಮತೆಯಿಂದ ಹೊಂದಿರುವಂತಹ ವ್ಯಕ್ತಿ. ಇದು ಇತರರಿಗೆ ತಮ್ಮ ದೌರ್ಬಲ್ಯವನ್ನು ಬಹಿರಂಗಪಡಿಸುವ ಬಗ್ಗೆ ಇವರು ಜಾಗರೂಕತೆಯಿಂದ ಮಾತನಾಡ್ತಾ ಹೋಗ್ತಾರೆ. ಹೀಗಾಗಿ ಮೀನರಾಶಿಯವರು ತಮ್ಮ ಸಮಸ್ಯೆಗಳನ್ನು ರಹಸ್ಯವಾಗಿ ಇಟ್ಟುಕೊಳ್ಳೋಕೆ ಬಯಸ್ತಾ ಇರ್ತಾರೆ. ಪೋಷಕರಿಗೆ ತಮ್ಮ ಸಮಸ್ಯೆಗಳು ಚಿಂತೆಯಾಗಬಾರದು, ಹೊರೆಯಾಗಬಾರದು ಎನ್ನುವಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರುತ್ತೆ. ಮತ್ತು ಏನಾದರೂ ಇವರಿಂದ ಚಿಂತೆಗೀಡಾಗಿ ಕಷ್ಟಪಡ್ತಾರಾ ಪೋಷಕರು ಎನ್ನುವಂತಹ ಭಯ ಕೂಡ ಇವರಲ್ಲಿರುತ್ತೆ. ಹಾಗಾಗಿ ಇವರು ತಮ್ಮ ಕೆಲವೊಂದು ವಿಚಾರಗಳನ್ನು ಹೇಳಿಕೊಳ್ಳೋಕೆ ಇಷ್ಟಪಡೋದಿಲ್ಲ. ನಂತರ ರಾಶಿಯನ್ನು ನೋಡೋದಾದರೆ ಅದು ಕರ್ಕಾಟಕ ರಾಶಿ. ಈ ರಾಶಿಯವರು ತಮ್ಮ ಗೌಪ್ಯತೆಗಳನ್ನು ಬಹಳ ಗೌರವಿಸ್ತಾರೆ. ಯಾಕಂದರೆ ಅವರ ಒಂದು ಗೌಪ್ಯತೆಗೆ ಅವರು ಗೌರವ ಕೊಡೋದ್ರಿಂದ ಅವರು ತಮ್ಮ ವೈಯಕ್ತಿಕ ಜೀವನವನ್ನು ಬಹಳ ರಹಸ್ಯವಾಗಿಡೋಕೆ ಬಯಸ್ತಾರೆ. ಭಾವನೆಗಳು ಮತ್ತು ಅಂತಹ ಪ್ರಜ್ಞೆಗಳನ್ನು ನಿಯಂತ್ರಿಸುವಂತಹ ಒಂದು ಚಂದ್ರನಿಂದ ಆಳಲ್ಪಡುವಂತಹ ಈ ಕರ್ಕಾಟಕ ರಾಶಿಯವರು ತಮ್ಮ ವೈಯಕ್ತಿಕ ಪ್ರಪಂಚವನ್ನು ಬಹಳ ರಕ್ಷಣೆ ಮಾಡ್ತಾ ಇರ್ತಾರೆ. ಇವರು ತಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳ ಬಗ್ಗೆ ಹೇಳಿಕೊಳ್ಳುವಂತಹ ಯಾವುದೇ ಮನಸ್ಥಿತಿಯನ್ನು ಹೊಂದಿರಲ್ಲ. ಅದರಿಂದ ಇವರು ಜಾಗರೂಕತರಾಗಿ ಇರ್ತಾರೆ. ಯಾವಾಗಲೂ ಕೂಡ ತಮ್ಮ ಕಷ್ಟಗಳನ್ನು ತಾಯಿಯಿಂದ ಬೇರೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಕಷ್ಟದ ವಿಚಾರಗಳನ್ನು, ನೋವುಗಳ ವಿಚಾರಗಳನ್ನು ಇವರು ತಮ್ಮ ಮನೆಯವರಿಗೆ, ಮುಖ್ಯವಾಗಿ ತಮ್ಮ ತಾಯಿಯವರಿಗೆ ಹೇಳೋಕೆ ಇಷ್ಟಪಡಲ್ಲ. ಇದು ತಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸುವಂತಹ ಅಥವಾ ಅವರ ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ಕಾಪಾಡುವಂತಹ ಒಂದು ವಿಚಾರ ಅಂತ ಅವರು ಬಯಸ್ತಾರೆ. ಕಷ್ಟಗಳನ್ನು ರಹಸ್ಯವಾಗಿ ಇಡೋದು ಇವರ ಒಂದು ಕರ್ತವ್ಯ ಅಂತಾನೆ ಇವರು ಭಾವಿಸಿರ್ತಾರೆ ಈ ರಾಶಿಯವರು. ಹೀಗಾಗಿ ಯಾವುದೇ ವಿಚಾರಗಳನ್ನು ನೋವು ಕೊಡುವಂತಹ, ಒಂದು ಕಷ್ಟ ಕೊಡುವಂತಹ, ಮನೆಯಲ್ಲಿ ಗೊಂದಲವನ್ನು ಉಂಟು ಮಾಡುವಂತಹ, ಅಶಾಂತಿ ವಾತಾವರಣವನ್ನು ನಿರ್ಮಿಸುವಂತಹ ಒಂದು ವಿಚಾರಗಳನ್ನು ಇವರು ಹೇಳೋಕೆ ಇಷ್ಟಪಡೋದಿಲ್ಲ. ವೀಕ್ಷಕರೇ, ಇದಿಷ್ಟು ಈ ಒಂದು ರಾಶಿಗಳಿಗೆ ಸಂಬಂಧಪಟ್ಟಂತಹ ವಿಚಾರ. ಈ ಎಲ್ಲ ರಾಶಿಗಳು ಅವರು ತಮ್ಮ ಗೌಪ್ಯವಾದ ವಿಚಾರಗಳನ್ನು, ಸೀಕ್ರೆಟ್ ಆದಂತಹ ವಿಚಾರಗಳನ್ನು ಹೇಳೋಕೆ ಇಷ್ಟಪಡೋದಿಲ್ಲ. ಮನೆಯವರಿಗೆ ಆಗಿರಬಹುದು ಅಥವಾ ಬೇರೆಯವರಿಗೆ ಆಗಿರಬಹುದು, ಅವರ ವಿಚಾರಗಳನ್ನು ಇವರು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ ಹೇಳಲಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.